ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಮುಗುಳಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಒಬ್ಬ ಯುವ ರೈತರು ಸಾವಯವ ಕೃಷಿಯಲ್ಲೇ ಸಾಕಷ್ಟು ಔಷಧೀಯ ಇವುಗಳನ್ನು ಅವರು ಬೆಳೆಸ್ಯಾರ. ನೀವು ನೋಡ್ತಾ ಇರ್ಬೋದು ಸಸ್ಯಗಳನ್ನು. ಅವರು ಇವತ್ತು ಅವರು ಯುವಕರಾಗ್ಯಾರ. ಜೊತೆಗೆ ಸಣ್ಣ ಜಾಗದಲ್ಲೇ ನಾವು ಏನು ಸಾಧನೆ ಮಾಡ್ಬೋದು, ನಾವು ಯಾವ ಥರ ಜನರಿಗೆ ನಾವೊಂದು ಒಳ್ಳೆಯ ಆರೋಗ್ಯಕರ ವಾತಾವರಣ ಸೃಷ್ಟಿ ಮಾಡಿಕೊಡ್ಬೋದು, ಆಮೇಲೆ ನಾವು ಯಾವ ಥರ ಬೆಳೀಬೋದು ಮತ್ತು ಅದರಿಂದ ಲಾಭ ಪಡ್ಕೋಬೋದು ಅಂತ ನಾ ಅವರು ಒಂದು ಮಾಹಿತಿ.
ಹಾಂ, ಹೋಳಿ
ಆ ಮಾಹಿತಿ ನಾವು ಪಡಿಬೇಕಂದ್ರೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ.
ಅವೆಲ್ಲ ತಿಂತಿದ್ರಿ ನಾವು.
ಒಂದು ಒಂದು ಯೂಸ್ಫುಲ್ ಅಂತಂತ ಹೇಳ್ತೀನಿ.
ಎಲೆಗಿಂತ ಅದು ಕಾಯಿ ಚಲೋ.
ಇದು ಪ್ರತಿಯೊಬ್ಬ ಯುವಕರಿಗೆ ಒಂದು ಸ್ಫೂರ್ತಿದಾಯಕ ವಿಡಿಯೋ ಅಂತ ನಾ ಹೇಳ್ತೀನಿ.
ಕಾಡೆ ಕುಡ್ದಂಗ್ರಿ ಇದು.
ಸರ್, ಎಷ್ಟು ಸಸ್ಯಗಳು ಇಲ್ಲಿ ಇರ್ಬೋದು ಸರ್ ನಿಮ್ಮಲ್ಲಿ ಸದ್ಯ?
ಸಾಕಷ್ಟು ಇದಾವ್ರಿ. ಈಗ ಒಂದು ಅರು ಅರವತ್ತು ಜಾತಿಯ ಔಷಧಿ ಸಸ್ಯಗಳದಾವ ಇಲ್ಲಿ.
ಅರವತ್ತು ಜಾತಿ ಸಸ್ಯ.
ಅರವತ್ತು ಜಾತಿಯ ಔಷಧಿ ಸಸ್ಯಗಳದಾವ. ಇದು ಇನ್ಸುಲಿನ್ ಅಂತೇಳಿ, ಇದು ಅಗ್ನಿಮಂತ ಅಂತೇಳಿ, ಹೌದ್ರಿ. ಆಮೇಲೆ ಇದು ಹಿಪ್ಪಲೆ ಗಿಡ, ಹಾಂ, ಕೊತ್ತಂಬರಿ, ಆಮೇಲೆ ಒಂದೆಲಗ ಅಂತೇಳಿ, ಆಮೇಲೆ ಇದು ಕಾಶಿ ಪುಷ್ಪ, ನಿತ್ಯ ಪುಷ್ಪ ಅಂತ ಕರೀತಾರೆ. ಇದು ನೀಲಿ ಶಂಖ ಪುಷ್ಪಿಯ ಸಸ್ಯಗಳ.
ಹಾಂ ಹಾಂ ಹಾಂ
ಹಾಂ, ಇದು ಆರ್ ಆರ್ ರೂಟ್ ರೀ. ಆಮೇಲೆ ಇದು ಕಿಡ್ನಿ ಆಲೂಗಡ್ಡೆ ಸಸಿ.
ಕಿಡ್ನಿ ಆಲೂಗಡ್ಡೆ ಸಸ್ಯ.
ಹಾಂ, ಕಿಡ್ನಿ ಶೇಪಲ್ಲಿ ಬರ್ತಕ್ಕಂಥ ಆಲೂಗಡ್ಡೆ ಸಸಿ.
ಹಾಂ ಹಾಂ ಹಾಂ
ಇದು ಹಸಿರು ಬಸಳೆ, ಕೆಂಪು ಬಸಳೆ. ಆಮೇಲೆ ಇದು ಮುಂಗರು ಬಳ್ಳಿ ಅಂತೇಳಿ.
ಮುಂಗುರು ಸರ್, ಏನು ಸರ್ ವಿಶೇಷ?
ಮುಂಗ್ ಮುಂಗರು ಬಳ್ಳಿ ಇದು ಜಾಯಿಂಟ್ ಪೇನಿಗೆಲ್ಲ ಬರ್ತೈತೆ ರೀ.
ಜಾಯಿಂಟ್ ಪೇನ್ ಸರ್.
ಹಾಂ, ಇದು ಪಲಾವ್ ಎಲೆ, ಪಲಾವ್ಗೆಲ್ಲ ಹಾಕೋದ್ರಿ. ಹಾಂ, ಆಮೇಲೆ ಇದು ಕಾಮಕಸ್ತೂರಿ ತುಳಸಿ ಅಂತ, ತುಂಬ ಸ್ಟ್ರಾಂಗ್ ಐತ್ರಿ ಅದು. ಆಮೇಲೆ ಇದು ಪುದೀನ, ಆಮೇಲೆ ಇದು ಕಾಡು ಬಸಳೆ ಅಂತೇಳಿ, ಇದು ಕನ್ನೆ ಸೊಪ್ಪು, ಇದು ಅಲೋವೆರಾ. ಆಮೇಲೆ ಇದು ಶುಂಠಿ ಒಳಗೆ ತಾಯಿ ಶುಂಠಿ, ಇದು ಮಾವು ಶುಂಠಿ ರೀ. ಆಮೇಲೆ ಜವಾರಿ ಶುಂಠಿ, ಕಪ್ಪು ಅರಶಿನ, ಇದೊಂದು ಮಾವು ಶುಂಠಿ ಅಂತ ಒಂದು ನಾಲ್ಕೈದು ಥರದ ಶುಂಠಿ ಅದಾವೆ ರೀ. ಆಮೇಲೆ ಇದು ದೊಡ್ಡಪತ್ರೆ, ಇದು ಮಧುನಾಶಿನಿ ಅಂತ ಇದೆ ನೋಡಿರಿ. ಮಧುನಾಶಿನಿ ಅಂತ, ಮಧುನಾಶಿನಿ ಅಂದರೆ ಎಲ್ಲ ಸಕ್ಕರೆ ನಿವಾರಣೆ ಮಾಡುವಂಥದ್ದು. ಅದು ಎಲ್ಲ ಔಷಧಿ ಸಸ್ಯಗಳದು. ಆಮೇಲೆ ಈಗೇನು ನಾನು ಮಿಂಟ್ ತುಳಸಿ, ಆಮೇಲೆ ಕಾಡು ಕೊತ್ತಂಬರಿ ಹೇಳಿದೆ, ಈ ಥರ ಸಸ್ಯಗಳದು.
ಹ್ಞೂ ಸರ್.
ಆಮೇಲೆ ಇಲ್ಲಿ ನೀವು ನೋಡ್ಬೋದು ರೀ, ಎಲ್ಲ ಹಾಗಲಕಾಯಿ, ಹೀರೆಕಾಯಿ, ಕುಂಬಳಕಾಯಿ. ಇದೊಂಥರ ಹಾಗಲ ರೀ ಇದು,
ಹಾಂ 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 ಸರ್, ಸಣ್ಣದಿದೆ.
ಭಾಳ ಸಣ್ಣ ಹಾಗಲ ನೋಡ್ರಿ.
ಹ್ಞೂ ಸರ್.
ಆಮೇಲೆ ಈ ತೊದಲು ಮಾತಾಡ್ತಿರ್ತಾರೆ ನೋಡ್ರಿ ನೆಲಗಿಂದ, ಅಂಥ ಮಕ್ಕಳಿಗೆ ಇದು ದಿವ್ಯ ಔಷಧಿ ಅಂತ ಹೇಳ್ಬೋದು.
ಹ್ಞೂ ಸರ್. ಹಾಂ ಹಾಂ ಸರ್.
ಇದ್ರದ್ದು ಗಡ್ಡಿನ ಒಣಗಿಸಿ ಪೌಡ್ರ್, ಅಂದ್ರೆ ಹಸಿ ಗಡ್ಡಿನ ಹೆಚ್ಚಿ ಒಣಗಿಸಿ ಪೌಡ್ರ್ ಮಾಡೋದು ಒಂದು ವಿಧಾನ.
ಹ್ಞೂ ಸರ್. ಹ್ಞೂ
ಒಂದು ಬಾಯ್ಲ್ ಮಾಡಿ ಹುಡಿ ಮಾಡಿ ಒಣಗಿಸಿ ಪೌಡ್ರ್ ಮಾಡುವಂಥ ಒಂದು ವಿಧಾನ. ಎರಡು ವಿಧಾನದಾಗ ನೀವು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಹಾಲಿನಲ್ಲಿ ಒಂದೊಂದು ಚುಟ್ಕಿ ಅಂದ್ರೆ ಒಂದೊಂದು ಅರ್ಧ ಚಮಚದಷ್ಟು ನೀವು ಹಾಲಿನಾಗ ಬೆರೆಸಿ ಅಥವಾ ನೀರಿನಲ್ಲಿ ಬೆರೆಸಿ ಕುಡಿಸಿದರೆ ಅದೊಂದು ಒಂದು ಒಂದು ತಿಂಗಳದಲ್ಲೇ ನಿಮ್ಗೆ ರಿಸಲ್ಟ್ ಸಿಗುತ್ತೆ ರೀ.
ಚಮಚ ಸಿಗಿ
ಇವರೇ
ಸರ್, ಇದೊಂದು ಸಸ್ಯ ಏನು ಸರ್?
ಅದೇ ನೋಡ್ರಿ, ಇದು ಆರ್ ಆರ್ ರೂಟ್ ಅಂತ, R R root ಅಂತ ಇದು ಅರಿಶಿಣದ ಥರ ಎಲೆ ಬರ್ತದೆ ರೀ.
R R root. ಹ್ಞೂ ಸರ್.
ಅದೊಂದು ಮೂರರಿಂದ ಮೂರುವರೆ ಅಡಿ ನಾಲ್ಕು ಅಡಿ ಎತ್ತರಕ್ಕೆ ಬೆಳೆಯುವಂಥ ಒಂದು ಸಸ್ಯ.
ಹ್ಞೂ ಸರ್.
ಇದರ ಅಡಿಗೆ ಗೆಣಸು ಥರ ಗಡ್ಡೆಗಳು ಬರ್ತಾವೆ, ಮೂಲಂಗಿ ಥರ, ಸೇಮ್ ಮೂಲಂಗಿ ಥರ ಗಡ್ಡೆ ಬರ್ತದೆ ರೀ.
ಹ್ಞೂ ಸರ್. ಹ್ಞೂ ಸರ್.
ನೀವು ಆ ಕಡೆ ಎಲ್ಲ ನಿಮ್ಗೆ ಗಡ್ಡೆ ತೋರಿಸ್ತೀನಿ.
ಹ್ಞೂ
ಅದು ತುಂಬ ಔಷಧಿ ಗುಣ ಇರುವಂಥ ಸಸ್ಯ ರೀ ಇದು.
ಹಾಂ ಹಾಂ ಹಾಂ
ಅಂದರೆ ಇದು ಸಣ್ಣ ಮಕ್ಕಳಿಗೆ ಬುದ್ಧಿ ಶಕ್ತಿಯನ್ನು ವೃದ್ಧಿಗೊಳಿಸೋದಕ್ಕೆ, ಆಮೇಲೆ ಈ ತೊದಲು ಮಾತಾಡ್ತಿರ್ತಾರೆ ನೋಡ್ರಿ ನ್ಯಾಲ್ಗಿಂದ, ಅಂಥ ಮಕ್ಕಳಿಗೆ ಇದು ದಿವ್ಯ ಔಷಧಿ ಅಂತ ಹೇಳ್ಬೋದು.
ಹ್ಞೂ ಸರ್. ಹ್ಞೂ ಸರ್. ಹಾಂ ಹಾಂ ಸರ್.
ಇದ್ರದ್ದು ಗಡ್ಡಿನ ಒಣಗಿಸಿ ಪೌಡ್ರ್, ಅಂದ್ರೆ ಹಸಿ ಗಡ್ಡಿನ ಹೆಚ್ಚಿ ಒಣಗಿಸಿ ಪೌಡ್ರ್ ಮಾಡೋದು ಒಂದು ವಿಧಾನ, ಒಂದು ಬಾಯ್ಲ್ ಮಾಡಿ ಹುಡಿ ಮಾಡಿ ಒಣಗಿಸಿ ಪೌಡ್ರ್ ಮಾಡುವಂಥ ಒಂದು ವಿಧಾನ.
ಹ್ಞೂ ಸರ್. ಹ್ಞೂ
ಎರಡು ವಿಧಾನದಾಗ ನೀವು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಹಾಲಿನಲ್ಲಿ ಒಂದೊಂದು ಚುಟ್ಕಿ ಅಂದ್ರೆ ಒಂದೊಂದು ಅರ್ಧ ಚಮಚದಷ್ಟು ನೀವು ಹಾಲಿನಾಗ ಬೆರೆಸಿ ಅಥವಾ ನೀರಿನಲ್ಲಿ ಬೆರೆಸಿ ಕುಡಿಸಿದರೆ ಅದೊಂದು ಒಂದು ಒಂದು ತಿಂಗಳದಲ್ಲೇ ನಿಮ್ಗೆ ರಿಸಲ್ಟ್ ಸಿಗುತ್ತೆ ರೀ.
ಚಮಚ ಸಿಗಿ
ಅಷ್ಟು ಅದ್ಭುತವಾದಂಥದ್ದು. ಈಗ ನಾವು ಹಾರ್ಲಿಕ್ಸು, ಬೂಸ್ಟು ಈ ಥರ ಎಲ್ಲ ಕುಡಿಸ್ತಾ ಇದ್ದೇವೆ ಮಕ್ಕಳಿಗೆ. ಸಾಕಷ್ಟು ರಾಸಾಯನಿಕ ವಸ್ತುಗಳನ್ನು ನಾವು ತಿನ್ನಿಸ್ತಾ ಇದ್ದೇವೆ ಮಕ್ಕಳಿಗೆ. ಇಂಥದನ್ನು ಒಂದು ಎರಡು ಮೂರು ಗಿಡನ ನಾವು ಪಾಟಲ್ಲಿ ಬೆಳೆಸಿಕೊಂಡು ಗಡ್ಡೆ ಮುಖಾಂತರ ಆಹಾರವಾಗಿ ತಿನ್ನಿಸಿದರೆ ಮಕ್ಕಳು ತುಂಬ ಜ್ಞಾನವನ್ನು ಹೊಂದ್ತಾರೆ.
ಹ್ಞೂ ಅಂದ್ರೆ ಒಳ್ಳೆ ಬುದ್ಧಿವಂತರಾಗ್ತಾರೆ, ಜೊತೆಗೆ ಮಾತಾಡೋಕ್ಕೆ.
ಹಾಂ, ಬುದ್ಧಿವಂತರಾಗ್ತಾರೆ, ಜೊತೆಗೆ ತೊದಲು ಮಾತಾಡೋದನ್ನು ಹೋಗ್ತದೆ ರೀ.
ಸರ್ ಕರಿಬೇವು ಸರ್.
ಇವು ಸಾಕಷ್ಟು ನಾವು ಕರ್ಮೇದ ಗಿಡನೂ ಬೆಳೆಸಿದೇವೆ ರೀ. ಇಲ್ಲಿ ಒಂದು ಐವತ್ತು ಕರ್ಮೇದ ಗಿಡ ಅದಾವ.
ಹಾಂ ಸರ್.
ಹೊಲದಲ್ಲಿ ಒಂದು ನೂರು ಕರ್ಮೇದ ಗಿಡ ಐತ್ರಿ.
ಹಾಂ ಸರ್. ಇದು ಮಾರ್ಕೆಟ್ ಸರ್.
ಎಲ್ಲ ನಾವು ಅದೇ ಮಾರುಕಟ್ಟೆ ಅಂದ್ರೆ ಏನು ರೀ, ಈಗ ಸೊಪ್ಪನ್ನು ನಾವು ತೊಗೊಂಡೋಗಿ ಕೊಡ್ತಿದ್ವಿ ಮಾರುಕಟ್ಟೆಯಲ್ಲಿ, ತುಂಬ ಬ ರೇಟ್ಗೆ ಭಾಳ ಕಡಿಮೆ ಕೇಳಾಕತ್ರು.
ಹ್ಞೂ
ಈಗ ನಾವು ಅದನ್ನು ಒಂದು ಮೂವತ್ತರಿಂದ ನಲ್ವತ್ತು ರೂಪಾಯಿ ಕೆ ಜಿ ಥರ ಕೇಳಿದರು.
ಹ್ಞೂ ಹೆಂಗೆ ಕೆ ಜಿ? ಹಾಂ ಸರ್.
ನಾವೀಗ ಅದನ್ನೇನು ಮಾಡ್ತಾಯಿದ್ವಿ, ಮೌಲ್ಯವರ್ಧನೆ ಮಾಡ್ತಾಯಿದ್ದೀವಿ. ಅಂದ್ರೆ ಒಣಗಿಸಿ ಪೌಡ್ರ್ ಮಾಡುವಂಥ ಕೆಲಸ ಮಾಡ್ತಾಯಿದ್ದೀವಿ.
ಹಾಂ ಸರ್.
ಆದರೆ ಈಗ ಮಳೆಗಾಲದಲ್ಲಿ ಸ್ವಲ್ಪ ನಮ್ಗೆ ಕಷ್ಟ ಆಗಾಕತ್ತೈತಿ.
ಹ್ಞೂ
ಬೇಸಿಗೆಯಲ್ಲಿ ನಾವು ಈಗ ಪ್ರೊಸೆಸಿಂಗ್ ಸ್ಟಾರ್ಟ್ ಮಾಡ್ತೇವೆ ರೀ.
ಸರ್, ಯಾವ ಥರ ಒಣಗಿಸಿ ಕಳಿಸಿ?
ಏನಿಲ್ಲ ರೀ, ಅದನ್ನ ನಾವು ಎಲೆನ ಕಟ್ ಮಾಡಿ ಒಣಗಿಸಿ
ಹಾಂ ಸರ್.
ಪೌಡ್ರ್ ಮಾಡ್ತಿದ್ವಿ.
ಹಾಂ ಸರ್.
ಬಿಸಿಲಿಗೆ ಒಣಗಿಸಿ ಪೌಡ್ರ್ ಮಾಡ್ತಿದ್ವಿ. ಅದು ಈಗ ಮಾಯ್ಶ್ಚರ್ ಕಂಟೆಂಟ್ ಜಾಸ್ತಿ ಬರೋದ್ರಿಂದ ನಾವೀಗ ಅದಕ್ಕೆ ಹೀಟ್ರ್ ಮಷಿನ್ ಅಂದ್ರೆ ಬಾಯ್ಲರ್ ಮಷಿನ್ ತೊಗೊಂಡು ಬರ್ತಾಯಿದ್ದೇವೆ, ಅಂದರೆ ಹೀಟ್ ಮಾಡೋವಂಥದ್ದು.
ಹ್ಞೂ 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 ಸರ್.
ಅದು ಕೂಡ ಈಗ ಮನೆಗೆ ಏನು ಬೇಕು ಎಲ್ಲ ನಾವು ತರಕಾರಿನೂ ಬೆಳೀತಾ ಇದ್ದೇವೆ ರೀ.
ಹ್ಞೂ ಹ್ಞೂ
ಇಲ್ಲಿದೆ ನೋಡಿರಿ, ಹಾಗಲಕಾಯಿ
ಹಾಗಲಕಾಯಿ ಸರ್.
ಹಾಗಲಕಾಯಿ, ಹೀರೆಕಾಯಿ, ಕುಂಬಳಕಾಯಿ,
ಹಾಂ ಸರ್. ಅಲ್ಲಿ ಆಲೂಗಡ್ಡೆ
ಹಾಂ ಎಲ್ಲ ಇದು ವೀಳ್ಯದೆಲೆ ರೀ, ಕಲ್ಕತ್ತಾ.
ಒಳ್ಳೆಯದಲ್ಲ ಸರ್.
ಈ ಕಲ್ಕತ್ತಾ ವೀಳ್ಯದೆಲೆ ನೋಡ್ರಿ, ಇದು ಭಾರಿ ಸ್ವೀಟ್ ಬರ್ತದೆ ರೀ ಎಲೆ, ಖಾರ ಕಡಿಮೆ ಬರ್ತೈತಿ, ಮೀಡಿಯಮ್ ಖಾರ, ತುಂಬ ಚೆನ್ನಾಗೈತಿ ಇದು.
ಹ್ಞೂ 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 ಸರ್.
ಇದು ಮನ್ಯಾಗ ಒಂದು ಹತ್ತು ಹನ್ನೆರಡು ಗಿಡ ಹಚ್ಕೊಂಬಿಟ್ರೆ ವರ್ಷ ಪೂರ್ತಿ ನೀವು ಎಲೆಗೆ ಕೊ ಕೊಂಡ್ಕೊಂಡು ಬರೋ ಅವಶ್ಯಕತೆನೇ ಇರಲ್ಲ.
ಮನೆಯಲ್ಲೇ ಊಟ ಮಾಡಿ
ಹಾಂ, ನೀವು ಊಟ ಮಾಡಿ ಬಂದು ಒಂದು ಎಲೆನ ಹರ್ಕೊಂಡು ಹಾಕ್ಕೋಬೋದು.
ಹರ್ಕೊಂಡು.
ಇದಕ್ಕೆ ಮತ್ತೇನು ಫ್ರಿಜ್ಜ್ ಬೇಕಾಗಿಲ್ಲ ರೀ, ನಾ ಹೇಳಿಬಿಟ್ರಿ ನಾ ಆಗಲೇ ಫ್ರಿಜ್ಜೇ ಬೇಕಾಗಿಲ್ಲ, ನ್ಯಾಚುರಲ್ ಫ್ರಿಜ್.
ಹಾಂ, ಹೌದು ಹೌದು ರೀ, ಇದೇ ಫ್ರಿಜ್ಜ. ಹಾಂ ಹಾಂ
ಊಟ ಮಾಡ್ಕೊತನ ಬರ್ಬೋದು, ಊಟ ಮಾಡ್ಕೊತ ಬಂದು ಕೈ ತೊಳ್ಕೊಂಡು ಇಲ್ಲೇ ಒಂದು ಎಲೆ ಹರ್ಕೊಂಡು ಅಡಿಕೆ ಹಾಕ್ಕೋಬೋದು, ಹೌದಲ್ರಿ?
ಹಾಂ ಈಗ ಬಂದು ಹಾಕ್ಕೋಬೋದು ಸರ್. ಹಾಂ ಹಾಂ
ಹಿಂಗಾಗಿ ಎಲ್ಲನೂ ನಾವು ಅಳವಡಿಸ್ಕೊಂಡ್ರೆ ನಮಗೇನು ಬೇಕು, ಬೆಳಗ್ಗಿಂದ ರಾತ್ರಿ ಮಲಗೋತನ ನಮ್ಗೆ ಊಟದಲ್ಲಿ ಜೊತೆಗೆ ಏನು ಆಹಾರ ಬೇಕು ಎಲ್ಲನೂ ನಾವು ಒಂದು ಪಟ್ಟಿ ಮಾಡಿಕೊಂಡು ನಮ್ಗೆ ಏನೇನು ಬೇಕಲ್ಲ ಅದೊಂದು ಸಸ್ಯಗಳನ್ನು ನಾವು ನಾಟಿ ಮಾಡ್ಕೊಂಬಿಟ್ರೆ ನಮಗೂ ವರ್ಷ ಪೂರ್ತಿಯಾಗಿ ದಿನಂಪ್ರತಿ ನಮ್ಗೆ ಆಹಾರಕ್ಕಾಗಿ ಸೊಪ್ಪುಗಳು, ಹಣ್ಣುಗಳು, ಇವೆಲ್ಲ ತರಕಾರಿಗಳೆಲ್ಲ ಸಿಗ್ತಾವೆ ರೀ. ಈ ಕಡೆ ಎಲ್ಲ ನೋಡ್ಬೋದು ರೀ, ಎಲ್ಲ ಅವ್ರಿ ಬಳ್ಳಿದೆ.
ಅವ್ರಿ ಸರ್.
ಹಾಂ, ಅವ್ರಿ ಬಳ್ಳಿ ರೀ.
ಹಾಂ ಹಾಂ ರೀ.
ಇದು ವರ್ಷ ಪೂರ್ತಿ ಬಿಡುವಂಥ ಅವ್ರಿ ಬಳ್ಳಿ ರೀ.
ಅಂದರೆ ಚಳಿಗಾಲ ಸಂದರ್ಭದಲ್ಲಿ.
ಹಾಂ, ಚಳಿಗಾಲದಾಗ ಈಗ ಇಷ್ಟು ಶುರು ಆಕತ್ರಿ ರೀ ಕಾಯಿ.
ಹ್ಞೂ
ಶುರು ಆತಂದ್ರೆ ಹೊಳ್ಳಿ ಮಳೆ ಬೀಳೋ ತನೂ ನಮ್ಗೆ ಬಳ್ಳಿ ಇರ್ತದೆ. ಆಮೇಲೆ ಇಲ್ಲೇ ಅದ್ರದ್ದು ಎಲ್ಲ ಔಷಧಿ ಸಸ್ಯಗಳದು, ಆಮೇಲೆ ಈಗೇನು ನಾನು ಮಿಂಟ್ ತುಳಸಿ, ಆಮೇಲೆ ಕಾಡು ಕೊತ್ತಂಬರಿ ಹೇಳಿದೆ, ಈ ಥರ ಸಸ್ಯಗಳದು.
ಹ್ಞೂ ಸರ್.
ಆಮೇಲೆ ಇಲ್ಲೇ ನೀವು ನೋಡ್ಬೋದು ರೀ, ಎಲ್ಲ ಹಾಗಲಕಾಯಿ, ಹೀರೆಕಾಯಿ, ಕುಂಬಳಕಾಯಿ. ಇದೊಂಥರ ಹಾಗಲ ರೀ ಇದು,
ಹ್ಞೂ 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 ಸರ್. ಸಣ್ಣದಿದೆ.
ಭಾಳ ಸಣ್ಣ ಹಾಗಲ ನೋಡ್ರಿ.
ಹೌದು ಸರ್.
ಹ್ಞೂ ಬರ್ರಿ.
ಓ, ಲಿಂಬೆ ಸರ್.
ಇಲ್ಲಿ ಕುಂಬಳ, ಆಮೇಲೆ ನಿಂಬೆ ಗಿಡ ರೀ, ಇದು ಜವಾರಿ ನಿಂಬೆ ನೋಡ್ರಿ, ಕಾಯಿ ಶುರುವಾಗೈತೆ ನೋಡ್ರಿ. ಸಾಕಷ್ಟು ನಮ್ಮ ಮನೆಗೆ ಏನು ಬೇಕೋ ಎಲ್ಲನೂ ನಾವು ಬೆಳೀತಾ ಇದ್ದೇವೆ. ಅವು ಕುಂಬಳ, ಸಿಹಿ ಕುಂಬಳ, ಬೂದು ಕುಂಬಳ, ಹೌದ್ರಿ. ಸುಮಾರು ಕುಂಬಳಕಾಯಿ ಒಂದು ಇಪ್ಪತ್ತು ಮೂವತ್ತು ಕುಂಬಳಕಾಯಿ ಆಗಿದಾವ್ರಿ ಈಗ.
ಸರ್, ಇವೆಲ್ಲ ಮಾರ್ಕೆಟ್ಗೆ.
ಹಾಂ ಹಾಂ, ಏನು ನಮ್ಮ ಮನೆಗೆಗೋಸ್ಕರ ನಾವು ಮಾಡ್ಕೊಂಡೇವಿ. ಹೆಚ್ಚಾದ್ರೆ ಮಾರೋದು ರೀ, ಒಂದು ಎರಡು ಹೆಚ್ಚಾದ್ರೆ ಮಾರೋದು.
ಹಾಂ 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 ನಮ್ಮ ಆರೋಗ್ಯ ಮುಖ್ಯ.
ಹ್ಞೂ ಹಾಂ, ಆಮೇಲೆ ಅದೊಂದು ಬಳ್ಳಿ ಗೆಣಸು ಅಂತೇಳಿ, ಬಳ್ಳಿ ಒಳಗೆ ಬರೋಂಥ ಗೆಣಸು ರೀ ಇದು.
ಹ್ಞೂ ಹ್ಞೂ
ಬಳ್ಳ್ಯಾಗ ಬರ್ತದೆ ರೀ ಗೆಣಸು.
ಇದು ಸರ್ ಬಳ್ಳಿಯಲ್ಲೇ ಬರುತ್ತೆ ಸರ್ ಗೆಣಸು.
ಹಾಂ, ಬಳ್ಳ್ಯಾಗ ಬರ್ತದೆ ರೀ. ಇಲ್ಲಿ ಕೆಲವೊಂದಿಷ್ಟು ಆಗ್ಯಾವ ನೋಡ್ರಿ, ಇಲ್ಲಿ ಇಲ್ಲಿ ಕಾ ನೋಡಿ ನೀವು ನೋಡ್ಬೋದು.
ಓ, ಇಲ್ಲಿಗೆ ಸರ್. ಸರ್, ಇವೆಲ್ಲ ಇನ್ನೂ ದೊಡ್ಡ ಆಗ್ತವೆ ಸರ್ ಏನು?
ಏ ದೊಡ್ಡವಾಗ್ತಾವೆ ರೀ, ಇನ್ನೂ ಇನ್ನೂ ದೊಡ್ಡವಾಗ್ತಾವೆ ರೀ.
ಹಾಂ ಸರ್. ಎಷ್ಟು ಸೈಜ್ ಬರ್ಬೋದು ಸರ್ ಇನ್ನು?
ಒಂದು ಈ ಥರ ಹಾಗಲಕಾಯಿ ಸೈಜ್ ಬರ್ತಾವೆ ರೀ.
ಹ್ಞೂ ಹ್ಞೂ
ಹ್ಞೂ ನೋಡ್ರಿ ಇಲ್ಲಿ ಬರ್ತಾ ಇದಾವೆ.
ಹೌದು ಸರ್, ಸಾಕಷ್ಟು ಅದ ಸರ್.
ಹ್ಞೂ ಆಮೇಲೆ ಇಲ್ಲಿ ಕುಂಬಳಕಾಯಿ ಕಾಣ್ತದೆ ನೋಡ್ರಿ. ಹ್ಞೂ
ಸರ್, ಇದು ಆಲೂಗಡ್ಡೆ.
ಹಾಂ, ಇದು ಆಲೂಗಡ್ಡೆ ನೋಡ್ರಿ. ಇದೆಲ್ಲ ನಾವು ಮಾರ್ಕೆಟ್ನಾಗ ಏನು ಆಲೂಗಡ್ಡೆ ತೊಗೊಂಬರ್ತೀವಿ ಅವೆಲ್ಲ ಭೂಮ್ಯಾಗ ಬೆಳಿತಾವ.
ಹಾಂ ಹಾಂ
ನಾವು ಇಲ್ಲಿಗೆ ಬಳ್ಳಿ ಒಳಗೆ ಬೆಳೆಯುವಂಥ ಆಲೂಗಡ್ಡೆ ರೀ ಇದು. ಇದು ವರ್ಷಕ್ಕೆ ಒಂದೇ ಸಲ ಬೆಳೆಯುವಂಥದ್ದು ಇದೆ.
ಹಾಂ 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 ವರ್ಷಕ್ಕೆ ಒಂದೇ ಸರ್?
ಇದು ಒಂದೇ ಸಲ. ಒಂದು ಸಲ ಬಳ್ಳಿ ಬಿಡ್ತಂದ್ರೆ ಒಂದು ಆರು ತಿಂಗಳ ತನಕ ಇರ್ತದೆ ರೀ ಇದು.
ಹ್ಞೂ ಹ್ಞೂ
ಇದು ಬಳ್ಳ್ಯಾಗನ ಬರೋದಿದೆ, ಇದ್ರದ ಎಲೆ ನೋಡ್ರಿ ಇದು. ಆಮೇಲೆ ಅದು ಮುಂಗಾರು ಮಳೆ ಬಿದ್ದಾಗ ಮೊಳಕೆ ಬರ್ತೈತಿ. ಈಗೆಲ್ಲ ಗಡ್ಡಿ ಸ್ಟಾರ್ಟ್ ಆಕತ್ರಿ. ಅದನ್ನು ಆಲೂಗಡ್ಡೆನ ನೀವು ಹೆಂಗೆ ಬಳಸ್ತಿರಲ್ಲ ಹಂಗೆ ಆಲೂಗಡ್ಡೆ ಪಲ್ಯ, ಸಾಂಬಾರು, ಚಿಪ್ಸ್ ಎಲ್ಲ ಮಾಡ್ಬೋದು.
ಸರ್. ಹಾಂ ಸರ್. ಹ್ಞೂ ಸರ್, ಇದು
ಇದೊಂದು ಹಿಪ್ಪಲಿ ಅಂತೇಳಿ, ಇದು ಹಿಪ್ಪಲಿ ಅಂತೇಳಿ ಇದು ಕಾಳು ಮೆಣಸಿನ ಜಾತಿದ್ರಿ ಇದು.
ಹ್ಞೂ ಸರ್. ಈಗ ಸರ್, ಈಗ ಹೆರಿಗೆ ಆಗಿರುತ್ತಾ, ಬಾಣಂತಿಯರಿಗೆ ಹಿಪ್ಪಲಿ ಕೊಡ್ರಿ ಅಂತ.
ಹಾಂ ಹಾಂ ಅದ ಅದ ರೀ. ಈಗ ಇದು ಕಾಳು ಮೆಣಸಿನ ಜಾತಿ ಇದು, ಹೀಟ್ ಪದಾರ್ಥ ಇದು.
ಹಾಂ ಹಾಂ
ಅವರು ಕೋಲ್ಡ್ ಜಾಗದೊಳಗೆ ಇರೋದ್ರಿಂದ ಅವ್ರಿಗೆ ಅದು ಬೇಗ ಈ ಎಲುಬುಗಳು ಆಮೇಲೆ ದಷ್ಟಪುಷ್ಟವಾಗಿ ಇದು ಆಗಲಿ, ಸುಧಾರಣೆ ಆಗಲಿ ಅಂಥೇಳಿ ಇದನ್ನು ನಾವು ಕಷಾಯ ರೂಪದೊಳಗೂ ಕೊಡ್ಬೋದು.
ಹಾಂ ಹ್ಞೂ
ಆಮೇಲೆ ಇದರದ್ದು ಹಂಗನೂ ತಿನ್ಬೋದು ರೀ ಇದನ್ನ. ಅಂದ್ರೆ ಈ ಕಷಾಯ ಮಾಡಿಕೊಂಡು ಆಮೇಲೆ ಅದನ್ನು ಹುರಿದು ಒಣಗಿಸಿ ಪೌಡ್ರ್ ಮಾಡಿನೂ ಇಟ್ಕೋತಾರೆ ಇದನ್ನ.
ಹ್ಞೂ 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 ಹ್ಞೂ
ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನೀವು ಟೀ ಕಷಾಯ ಕುಡಿತಾರಲ್ಲ.
ಹ್ಞೂ ಸರ್, ಎಷ್ಟು ಗುಂಟೆದಲ್ಲಿ?
ಅಂದ್ರೆ ಒಂದು ಎರಡು ಗುಂಟೆ ಸರ್ ಇದೆ. ಇಲ್ಲಿ ಅಲ್ಲಿ ಅಮೃತ ಬಳ್ಳಿ ಐತಿ ನೋಡ್ರಿ, ಅಮೃತ ಬಳ್ಳಿ ಐತಿ.
ಎರಡು. ಹಾಂ ಸರ್.
ಇಲ್ಲಿ ತುಳಸಿ, ರಾಮ ತುಳಸಿ, ಕೃಷ್ಣ ತುಳಸಿ, ಆಮೇಲೆ ವಿಕ್ಸ್ ತುಳಸಿ. ಇದು ಒಂದು ತಿಕ್ಕಿ ಸೊಪ್ಪು ಅಂತೀವಿ, ರಕ್ತಸ್ರಾವ ಆದ್ರೆ ಇದು ಮಾಡ್ತೀವಿ. ಇದ್ರೊಳಗೆ ಎರಡು ಮೂರು ಥರ ಜಾತಿ ಅದಾವ. ಇದು ಸ್ಮೂತ್ ಎಲೆ ಬರ್ತೈತಿ ರೀ, ಇದು ಹಾರ್ಡ್ ಎಲೆ ಬರ್ತೈತಿ. ಈ ಥರ ಅದ ನಿತ್ಯ ಪುಷ್ಪದೊಳಗೆ ನಾವು ಕೆಂಪು ಹೂವು, ಗುಲಾಬಿ ಹೂವು, ಹಳದಿ ಹೂವು, ಬಿಳಿ ಹೂವು ಈ ಥರದ್ದು ಎಲ್ಲ ಸಂರಕ್ಷಣೆ ಮಾಡಿದ್ವಿ.
ಸರ್, ಎಷ್ಟು ವರ್ಷದಿಂದ ಇದು ಸ್ಟಾರ್ಟ್ ಆಯ್ತು ಸರ್ ನಿಮ್ಮದು?
ಈ ಒಂದು ನಾವು ಎರಡು ಸಾವಿರದ ಹದಿನಾರರಿಂದನೇ ನಾವು ಸಾವಯವ ಕೃಷಿ ಮಾಡಾಕತ್ತೀವಿ.
ಹ್ಞೂ
ಇದೊಂದು ನಾವು ಔಷಧಿದು ಇದೆಲ್ಲ ಅಂದರೆ ಒಂದು ಎರಡು ಸಾವಿರದ ಇಸ್ವಿಲಿಂದ ಒಂದು ಐದು ವರ್ಷ ಆತ್ರಿ ನಾವು ಈ ಥರದ್ದೆಲ್ಲ ನಾವು ಸ್ಟಾರ್ಟ್ ಮಾಡಿ. ತುಂಬ ಈ ಒಂದು ಔಷಧಿ ಸಸ್ಯನ ಸಂಗ್ರಹ ಮಾಡೋದು, ಆಮೇಲೆ ಅದರ ಬೀಜ ಸಂಗ್ರಹ ಮಾಡೋದು, ಅದನ್ನು ಮತ್ತೆ ಯಾರಿಗಾದರೂ ಬೇಕನ್ನೋರಿಗೆ ಆಸಕ್ತರಿಗೆ ನಾವು ಸಸಿ ರೆಡಿ ಮಾಡೋದು, ಈ ಥರ ಎಲ್ಲ ಹಿಂಗೆ ಮಾಡ್ಕೊಂಡು ನಾವು ಹೊಂಟಿದ್ದೀವಿ ಸರ್.
ಈ ಥರ ಸಸ್ಯ ರೆಡಿ ಮಾಡ್ಕೊಂಡು ಸಸ್ಯನ ಕೊಡಿ.
ಹಾಂ ರೀ.